ನಮಸ್ತೆ ಎಲ್ಲರಿಗೂ, welcome to Shruti Edu Center. Friends, ಇಂದಿನ ತರಗತಿಯಲ್ಲಿ ಕನ್ನಡ ವ್ಯಾಕರಣದಲ್ಲಿ ಮುಖ್ಯವಾದ ವಿಷಯವಾಗಿರುವಂತಹ ಅನುಕರಣಾವ್ಯಯದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ವೀಕ್ಷಿಸಿ. ಹಾಗಿದ್ರೆ ಅನುಕರಣಾವ್ಯಯ ಅಂದರೆ ಏನು? ಅನುಕರಣಾವ್ಯಯ ಅಂತ ಹೇಳಿದ್ರೆ ನಿರ್ದಿಷ್ಟ ಅರ್ಥವಿಲ್ಲದ ಧ್ವನಿ ವಿಶೇಷಣಗಳನ್ನು ತಾನು ಕಿವಿಯಿಂದ ಕೇಳಿದಂತೆ ಅನುಕರಣೆ ಮಾಡಿ ಹೇಳುವ ಪದಗಳನ್ನು ಅನುಕರಣಾವ್ಯಯಗಳೆಂದು ಕರೆಯುತ್ತಾರೆ. ನೋಡಿ, ಇಲ್ಲಿ ಅನುಕರಣೆಯನ್ನ ಮಾಡುವಂತಹ ಪದಗಳನ್ನು ನಾವು ಅನುಕರಣಾವ್ಯಯ ಅಂತ ಕರ್ಕೊಳ್ತೀವಿ. ಆದರೆ ಇಲ್ಲಿ ನಾವೇನು ಅನುಕರಣೆಯನ್ನ ಮಾಡ್ತೀವೋ ಆ ಪದಗಳಿಗೆ ಯಾವುದೇ ರೀತಿಯ ನಿರ್ದಿಷ್ಟವಾಗಿರುವಂತಹ ಅರ್ಥ ಅನ್ನುವಂಥದ್ದು ಇರೋದಿಲ್ಲ. ಮತ್ತೆ ನಾವು ಏನು ಕಿವಿಯಲ್ಲಿ ಕೇಳ್ತೀವೋ ಅದನ್ನು ಆಸ್ it is ಹಾಗೆ ನಾವೇನು ಮಾಡ್ತಾ ಇದೀವಿ ಇಲ್ಲಿ ಅನುಕರಣೆಯನ್ನು ಮಾಡಿ ಹೇಳುವಂಥ ಪದಗಳಾಗಿರುತ್ತೆ ಈ ಒಂದು ಅನುಕರಣಾವ್ಯಯ ಪದಗಳು. ಹಾಗಿದ್ರೆ ಈಗ ಅನುಕರಣಾವ್ಯಯ ಅಂತ ಹೇಳಿದ್ರೆ ಹೇಗಿರುತ್ತೆ ಅಂತ ನೋಡೋಣ. ಪಟಪಟ, ಗಿರಗಿರ, ಪಳಪಳ, ಪರಪರ, ಗಳಗಳ, ಕಿಸಿಕಿಸಿ, ಗುಳುಗುಳು, ಪಿಳಿಪಿಳಿ, ಕಲಕಲ, ದಬದಬ, ರೊಯ್ಯನೆ, ಸರಸರ, ಜುಳು ಜುಳು, ಧಗಧಗ, ಚಟಚಟ, ಭಟಪಟ, ಢಣ್ ಢಣ್, ಭರಭರ, ಝಣ ಝಣ, ಖಟಖಟ, ರಪರಪ, ಧರಧರ, ಚಟಪಟ, ಢಬಡಬ, ಗುಸುಗುಸು, ಸುಯ್ಯನೆ, ಚುರುಚುರು, ಕವಕವ, ಸರಸರ, ವಟವಟ, ಪುಳುಪುಳು, ಘಮಘಮ, ಝಳಝಳ, ಮಿರಿಮಿರಿ, ಗಡಗಡ, ಮಟಮಟ, ಥೈ ಥೈ, ಧರಧರ, ಸಿಮಿಸಿಮಿ, ಬಣಬಣ, ಬುಳಬುಳ, ಜಲಿ ಜಲಿ, ತಕತಕ, ಕುಳುಕುಳು, ಡವಡವ, ನಲಿ ನಲಿ, ಟುಕುಟುಕು, ಗುನುಗುನು, ತಟತಟ, ಪಿಸ ಪಿಸ, ಜಿಟಿ ಜಿಟಿ, ತರತರ, ತಟತಟ, ಪಚ ಪಚ, ಲಕ ಲಕ, ಪಕ ಪಕ, ಲಟ ಲಟ, ಕಿರಿ ಕಿರಿ, ಬಡ ಬಡ, ಸರಕ್ಕನೆ, ಚುಟು ಚುಟು, ಗಹ ಗಹ, ಬುಸ್ ಬುಸ್, ಟಣ್ ಟಣ್, ಬಿಕ್ಕಿ ಬಿಕ್ಕಿ.
ದಡಕ್ಕನೆ, ಹನಿ ಹನಿ, ಪದ ಪದ, ಟ್ರಿನ್ ಟ್ರಿನ್, ಪುರ್ರನೆ, ಚಿಲಿಪಿಲಿ, ಕೊತ ಕೊತ, ರಗ ರಗ, ಕಾವ್ ಕಾವ್, ಟಕ್ ಟಕ್, ಪುಕ ಪುಕ, ಭರ ಭರನೆ, ಧಡ ಧಡ, ಹುರ್ ಹುರ್, ನೆಗೆ ನೆಗೆ, ಪುರ್ ಪುರ್, ಗಿರ್ರನೆ, ಕುಯ್ ಕುಯ್, ಬೌ ಬೌ, ಗುಜು ಗುಜು, ತುಪುಕ್ ತುಪುಕ್, ಮಿಯಾವ್ ಮಿಯಾವ್, ಗರುಂ ಗರುಂ, ಕರ ಕರ, ಢಂ ಢಂ, ಧಿಗಿಲನೆ, ಜಗ ಜಗ, ಬೆಳ್ಳ ಬೆಳ್ಳಗೆ, ಕರ್ರ ಕರ್ರಗೆ, ನಸು ನಸು, ಮಿಣಿ ಮಿಣಿ, ಭಳ ಭಳ, ದಪ ದಪ, ಗುಳು ಗುಳು, ಪಿಸಿ ಪಿಸಿ. ಫ್ರೆಂಡ್ಸ್, ಇದಿಷ್ಟು 100 ಪದಗಳನ್ನು ಒಳಗೊಂಡಿರುವ ಅನುಕರಣ ಅವ್ಯಯಗಳು ಆಗಿರುತ್ತೆ. ಇದನ್ನು ನೀವು ಸರಿಯಾಗಿ ಪ್ರಾಕ್ಟೀಸ್ ಮಾಡಿದ್ದೇ ಆಯಿತು ಅಂತ ಹೇಳಿದ್ರೆ ಪರೀಕ್ಷೆಯಲ್ಲಿ ಸುಲಭವಾಗಿ ಬರೆಯಲು ಸಹಾಯಕ ಆಗುತ್ತೆ. ಈಗ ಆಲ್ರೆಡಿ ನಾನು ಹೇಳಿದ ಹಾಗೆ ಈ ಅನುಕರಣಾವ್ಯಯಗಳಿಗೆ ಯಾವುದೇ ರೀತಿಯ ಅರ್ಥ ಅನ್ನುವಂಥದ್ದು ಇರೋದಿಲ್ಲ. ಇದು ಅನುಕರಣೀಯ ಶಬ್ದಗಳಾಗಿರುತ್ತೆ. ಹಾಗಿದ್ರೆ ಫ್ರೆಂಡ್ಸ್, ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಲೈಕ್ ಮಾಡುವುದನ್ನು ಮರೆಯದಿರಿ. ಹಾಗೆ ಈ ವಿಡಿಯೋನ ಅವಶ್ಯಕತೆ ಯಾರ್ಯಾರಿಗೆ ಇರುತ್ತೋ ತಪ್ಪದೇ ಅವರಿಗೆ ಶೇರ್ ಮಾಡಿ. ಇಲ್ಲಿಯ ತನಕ ನಮ್ಮ ಚಾನಲ್ನ ವೀಕ್ಷಣೆ ಮಾಡಿದಂತಹ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you.